ಹೊಸಕೋಟೆ ನಗರದ ಕಮ್ಮವಾರಿ ನಗರದಲ್ಲಿರುವ ಮೇಧಶ್ರೀ ಒಲಿಂಪಿಯಾಡ್ ಶಾಲೆ ಆವರಣದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಶಿಬಿರವನ್ನು ಹೊಸಕೋಟೆ ಲಯನ್ಸ್ ಅಧ್ಯಕ್ಷರಾದ ಬೀರಪ್ಪ, ಉಪಾಧ್ಯಕ್ಷ ಅನಿಲ್, ಕಾರ್ಯದರ್ಶಿ ಸೋಲಾರ್ ಮಂಜು, ಪ್ರಾಂಶುಪಾಲರಾದಂಥ ಅಶ್ವಥ್ ನಾರಾಯಣ್, ಸಮಾಜ ಸೇವಕ ತಬಸಪ್ಪ, ವಕೀಲರ ಸಂಘದ ನಿಕಟಪೂರ್ವ ಅಧ್ಯಕ್ಷ ವೆಂಕಟಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರು ಚಾಲನೆಯನ್ನು ನೀಡಿದರು. ಈ ಒಂದು ಸಂದರ್ಭದಲ್ಲಿ ವಕೀಲರ ಸಂಘದ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಲಯನ್ಸ್ ಖಜಾಂಚಿಯಾದಂತಹ ವೆಂಕಟಸ್ವಾಮಿರವರು ಮಾತನಾಡಿ, ಬೆಳೆಯುತ್ತಿರುವ ತಂತ್ರಜ್ಞಾನ ಯುಗದಲ್ಲಿ ಮೊಬೈಲ್ ವೀಕ್ಷಣೆ ಮಾಡುವವರ ಸಂಖ್ಯೆ ಗಣನೀಯವಾಗಿ ಹೆಚ್ಚಳವಾಗುತ್ತಿದೆ. ಪ್ರಮುಖವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸಹ ಮೊಬೈಲ್ ಬಳಕೆ ಹೆಚ್ಚಾಗಿ ಮಾಡುವ ಹಿನ್ನೆಲೆಯಲ್ಲಿ ದೃಷ್ಟಿದೋಷ ಎದುರಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಮೇಧಶ್ರೀ ಶಾಲೆಯಲ್ಲಿ ಆಯೋಜನೆ ಮಾಡುವುದರ ಮೂಲಕ ಉಚಿತವಾಗಿ ಎಲ್ಲ ವಿದ್ಯಾರ್ಥಿಗಳಿಗೂ ಲಯನ್ಸ್ ವತಿಯಿಂದ ತಪಾಸಣೆ ಮಾಡುವ ಕಾರ್ಯವನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಹೊಸಕೋಟೆ ಲಯನ್ಸ್ ಸಂಸ್ಥೆ ವತಿಯಿಂದ ಹಾಗೂ ಮೇಧಾಶ್ರೀ ಸಮಾಜದೊಂದಿಗೆ ಈ ಉಚಿತ ಶಾಲಾ ಮಕ್ಕಳು, ಬರೀ ಮಕ್ಕಳಿಗಲ್ಲದೆ ಅವ್ರ ಪೇರೆಂಟ್ಸು ಎಲ್ಲನೂ ಸುಮಾರು ಇವತ್ತೊಂದು ಐನೂರಿಂದ ಆರುನೂರು ಜನಕ್ಕೆ ಉಚಿತವಾಗಿ ಕಣ್ಣಿನ ತಪಾಸಣೆ ಆರ್ಗನೈಸ್ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪೋಷಕರು ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂತಾರೆ ಅಂತ ಹೇಳ್ತಾ, ಮಿಗಿಲಾಗಿ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದಂಥ ನಮ್ಮ ಮೇಧಶ್ರೀ ಶಾಲೆಯ ಪ್ರಿನ್ಸಿಪಾಲ್ ಸರ್ ಅಶ್ವಥ್ ಅವರು ಹಾಗೂ ಮಿಗಿಲಾಗಿ ಸಂಸ್ಥೆ ಕಾರ್ಯದರ್ಶಿಗಳು ಹಾಗೂ ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದಂಥ ಬೀರ ಬೀರಣ್ಣವರು ಹಾಗೂ ಮುಂದಿನ ಅಧ್ಯಕ್ಷರು ಆದಂಥ ನಮ್ಮ ಅನಿಲ್ ಸರ್ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಮೂರ್ನಾಲ್ಕು ದಿವಸದಿಂದ ಆರ್ಗನೈಸ್ ಮಾಡಿಕೊಂಡು ಶ್ರಮ ವಹಿಸಿದಂಥ ಶಾಲೆಯ ಸಿಬ್ಬಂದಿಯವ್ರಿಗೂ ನಮ್ಮ ಲಯನ್ಸ್ ಸಂಸ್ಥೆಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ದೃಷ್ಟಿ ತುಂಬಾ ಮುಖ್ಯ ಇರೋದ್ರಿಂದ ನಾವು ಲಯ ಲಯನ್ಸ್ ಸಂಸ್ಥೆಯವರು ಕಣ್ಣಿನ ತಪಾಸಣೆಗೆ ಈ ಸಾರಿ ಒತ್ತು ಕೊಟ್ಟು, ಈಗ ನಾವು ಒಂದು ನಮ್ಮ ಅಧ್ಯಕ್ಷರ ಹತ್ರ ನಾವು ಮಾತಾಡಿದ್ದೀವಿ. ಈಗ ಸರ್ಕಾರಿ ಶಾಲೆಗಳು ಏನಿದಾವೆ, ಮೊದಲಿಗೆ ನಾವು ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಆದ್ಯತೆ ಕೊಡೋಣ ಅಂತ. ಯಾಕಂದ್ರೆ ಈಗ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳೆಲ್ಲ ಬಡ ಮಕ್ಕಳಿದ್ದಾರೆ. ಅವ್ರು ಹೋಗಿ ಒಂದು ಹಾಸ್ಪಿಟ್ಲಿಗೆ ಹೋಗಿ ಕಣ್ಣು ಟೆಸ್ಟ್ ಮಾಡ್ಕೊಂಡಂತ ಶಕ್ತಿನೂ ಕೆಲವರಲ್ಲಿ ಇಲ್ಲ ಪಾಪ. ಆದ್ರಿಂದ ನಾವು ಮಾಡಿದೀವಿ. ಮಾಡಿಕೊಂಡು ಹಂತ ಹಂತವಾಗಿ ತಾಲೂಕಂತ ಮೊದಲಿಗೆ ಸರ್ಕಾರಿ ಶಾಲಾ ಮಕ್ಕಳಿಗೆ ಆದ್ಯತೆ ಕೊಡೋಣ ಅಂತೆಲ್ಲಾನು ನಮ್ಮ ಲಯನ್ಸ್ ಕ್ಲಬ್ನೆಲ್ಲ ಪದಾಧಿಕಾರಿಗಳ ತೀರ್ಮಾನ ಮಾಡಿರೋದ್ರಿಂದ ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಉದ್ಘಾಟನೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೂ ನಮ್ಮ ಸಂಸ್ಥೆಯ ಪರವಾಗಿ ಎಲ್ಲ ಚೆಕಪ್ ಮಾಡಿಸಿ, ಅವಶ್ಯಕತೆ ಬಿದ್ದವರಿಗೆ ಉಚಿತವಾಗೂ ಕನ್ನಡಕನೂ ಕೊಡಲು ನಮ್ಮ ಲಯನ್ಸ್ ಕ್ಲಬ್ ಇಂದ ತೀರ್ಮಾನ ಮಾಡಲಾಗಿದೆ. ಇದನ್ನೆಲ್ಲನೂ ಸಾರ್ವಜನಿಕರು, ಮಕ್ಕಳು ಇದನ್ನ ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ಈ ಮೂಲಕ ಲಯನ್ಸ್ ಸಂಸ್ಥೆ ಪರವಾಗಿ ಸಾರ್ವಜನಿಕರಲ್ಲಿ ವಿನಂತಿ.
ಇವತ್ತಿನ ಕಾರ್ಯಕ್ರಮ ಲಯನ್ಸ್ ಕ್ಲಬ್ ವತಿಯಿಂದ ಮೇಧಶ್ರೀ ಒಲಿಂಪಿಯಾಡ್ನಲ್ಲಿ ಕಣ್ಣಿನ ತಪಾಸಣೆಯನ್ನು ಕೈಗೊಳ್ಳಲಾಗಿದೆ. ಹೀಗಾಗಿ ಎಲ್ಲ ಮಕ್ಕಳಿಗೂ, ಏನು ನಮ್ಮ ಶಾಲೆಯಲ್ಲಿ ಮುನ್ನೂರ ಮೂರು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರಿಗೂ ಮತ್ತು ಹೊರಗಡೆಯಿಂದ ಅನಾಥಾಶ್ರಮ ಮಕ್ಕಳನ್ನು ಕರೆದು ಇಲ್ಲಿನ ಕಣ್ಣಿನ ತಪಾಸಣೆಯನ್ನು ಮಾಡಲಾಗುತ್ತಿದೆ ಲಯನ್ಸ್ ಆ, ಸಂಸ್ಥೆ ವತಿಯಿಂದ.
ಅದರ ಉದ್ದೇಶ ಎಲ್ಲ ಮಕ್ಕಳಿಗೂ, ಎಲ್ಲರಿಗೂ ಗೊತ್ತಿದೆ, ಜೀವನ ನಡಿಬೇಕಾದ್ರೆ ಕಣ್ಣು ಭಾಳ ಮುಖ್ಯ ಅಂತ. ಹಾಗಾಗಿ ಪ್ರತಿಯೊಬ್ಬರು ಸಹ ವರ್ಷದಲ್ಲಿ ಒಂದು ಸಾರಿ ಕನಿಷ್ಠ ಕಣ್ಣನ್ನು ಪರೀಕ್ಷೆ ಮಾಡಿಸೋದು ಅವಶ್ಯಕ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಅಭ್ಯಾಸ ಮಾಡುವಂಥ ಏನು ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಇವತ್ತಿನ ದಿವಸ ಲಯನ್ಸ್ ಕ್ಲಬ್ನ ಸಹಯೋಗದೊಂದಿಗೆ, ಲಯನ್ಸ್ ಕ್ಲಬ್ನವರು ಆ ಬೇರೆಲ್ಲನೂ ಅವಶ್ಯ ಅವಶ್ಯಕಗಳನ್ನು ಪೂರೈಸಿದ್ದಾರೆ, ನಾವು ಅವ್ರಿಗೆ ಸ್ಥಳಾವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಅಭ್ಯಾಸ ಮಾಡುವಂಥ ಎಲ್ಲ ಮಕ್ಕಳಿಗೆ ನಾವು ಇವತ್ತಿನ ದಿವಸ ಕಣ್ಣಿನ ತಪಾಸಣೆಯನ್ನು ನಿರ್ವಹಿಸ್ತಾ ಇದ್ದೀವಿ.
ಸರ್, ನಾವು ಎಮ್ ಎನ್ ವಿ ಫೌಂಡೇಶನ್ ಕಡೆಯಿಂದ ಬರ್ತಾ ಇರೋದು. ನಮಗೆ ಎಲ್ಲ ಮಕ್ಕಳು ತುಂಬ ಅನಾಥ ಮಕ್ಕಳಿದ್ದಾರೆ. ಅಲ್ಲಿ ಸಿಂಗಲ್ ಪೇರೆಂಟ್ ಇದ್ದೇ ಇದ್ದಾರೆ. ಅದಕ್ಕೆ ನಮ್ಮ ಮೇಧಶ್ರೀ ಎಲ್ಲ ನಮ್ಮ ಇವ್ರ ಕಡೆಯಿಂದ, ಸಿಬ್ಬಂದಿ ಮತ್ತು ಆಡಳಿತ ಮಂಡಳಿ ಕಡೆಯಿಂದ ನಮಗೆ ಒಂದು ಈ ಥರ ಕ್ಯಾಂಪ್ ಮಾಡ್ತಾ ಇದ್ವಿ, ಬಂದು ಇದು ಮಾಡಿ ಅಂತ ಕೇಳಿ ಅವರು ಕೇಳ್ಕೊಂಡಾಗ ತುಂಬ ಸಹಕಾರ ಕೊಟ್ಟು, ನಮಗೆ ಬಸ್ ಕಳಿಸ್ಕೊಟ್ಟು, ಆ, ಪ್ರತಿ ಮಕ್ಕಳಿಗೂ ಫ್ರೀಯಾಗಿ I checkup ಮಾಡಿಕೊಡ್ತಾರೆ. ನಮ್ಮ ಎಮ್ ಎನ್ ವಿ ಫೌಂಡೇಶನ್ ಕಡೆಯಿಂದ, ನಮ್ಮ ಆಡಳಿತ ಮಂಡಳಿ ಕಡೆಯಿಂದ ತುಂಬ ಧನ್ಯವಾದಗಳು ಹೇಳಕ್ಕೆ.